akashavani ಮಕ್ಕಳ ಕಾರ್ಯಕ್ರಮವಾದ hakkiyaBalagada ಸಮಸ್ತ ಕೇಳುಗರಿಗೆ ಆನಂದನಗರ ಚಿಲಿಪಿಲಿ ಮಕ್ಕಳ ತಂಡದ ನಾವು ನಮಿಸುತ್ತಾ ಇಂದು ಹಕ್ಕಿಗಳ ಜೀವಭಾವ ಎಂಬ ಹಕ್ಕಿಗಳೇ ಪಾತ್ರಧಾರಿಗಳಾದ ಪರಿಸರ ಪ್ರಜ್ಞೆಯ ಮಕ್ಕಳ ನಾಟಕವನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಹಕ್ಕಿಗಳ ಜೀವಭಾವ ನಾಟಕದ ಕರ್ತೃ ದಿವಂಗತ ಡಾಕ್ಟರ್ ಮಳಲಿ ವಸಂತಕುಮಾರ್ ರವರು. ಇವರು ಮೈಸೂರು ವಿಶ್ವವಿದ್ಯಾನಿಲಯದ ನಿವೃತ್ತ ಪ್ರಾಧ್ಯಾಪಕರು ಹಾಗೂ ಪ್ರಸಿದ್ಧ ಕವಿ, ಕಥೆಗಾರ, ವಿಮರ್ಶಕ, ನಾಟಕಕಾರ, ಸಂಶೋಧಕ ಹಾಗೂ ಜಾನಪದ ವಿದ್ವಾಂಸರು. ಇವರು ಕರ್ನಾಟಕ ಸರ್ಕಾರದ ಪ್ರತಿಷ್ಠಿತ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇವರ ಈ ನಾಟಕಕ್ಕೆ ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿಯ ಮಕ್ಕಳ ಪುಸ್ತಕ ಚಂದಿರ ಪ್ರಶಸ್ತಿ ದೊರಕಿದೆ. ಈಗ ಕೇಳಿ ನಾಟಕ ಹಕ್ಕಿಗಳ ಜೀವಭಾವ. ಹಕ್
ಹಕ್ಕಿಗಳು ನಾವು, ಬಾಣ ಚುಕ್ಕಿಗಳು ನಾವು, ಹಾರುವೆವು ನಾವು ಮುಗಿಲ ಮಾಲೆಯ ಮೇಲೆ, ಏರುವೆವು ನಾವು ಬಾಣಂಗಳದಿ ನಲಿವ ಬಾನಾಡಿಗಳು ನಾವು. ಗಿಡ ಮರಗಳೆಮ್ಮ ಜೀವ, ಒಲುವೆಮ್ಮ ಭಾವ, ರಸಗೊಬ್ಬರ ಬೇಡ, ಕ್ರಿಮಿನಾಶಕ ಬೇಡ, ಜೀವಕ್ಕೆ ವಿಷ ಉಣಿಸುವ ಕಾರ್ಯ ಎಂದಿಗೂ ಬೇಡವೇ ಬೇಡ. ಮಳೆ ಬರಲಿ ಜಗಕ್ಕೆ, ಸುಖ ತರಲಿ ಜನಕ್ಕೆ, ಹಸುರೆಮ್ಮ ಉಸಿರು ಅದು ಸುಖದ ಇನ್ನೊಂದು ಹೆಸರು. ಹಸುರಾಗಲಿ ಜಗವು, ಹಸುರಾಗಲಿ ಜಗದೆಲ್ಲರ ಮನವು. ಹಕ್ಕಿಗಳು ನಾವು, ಬಾಣ ಚುಕ್ಕಿಗಳು ನಾವು, ಹಾರುವೆವು ನಾವು ಮುಗಿಲ ಮಾಲೆಯ ಮೇಲೆ, ಏರುವೆವು ನಾವು ಬಾಣಂಗಳದಿ ನಲಿವ ಬಾನಾಡಿಗಳು ನಾವು. ಗಿಡ ಮರಗಳೆಮ್ಮ ಜೀವ, ಒಲುವೆಮ್ಮ ಭಾವ. ರಸಗೊಬ್ಬರ ಬೇಡ, ಕ್ರಿಮಿನಾಶಕ ಬೇಡ, ಜೀವಕ್ಕೆ ವಿಷ ಉಣಿಸುವ ಕಾರ್ಯ ಎಂದಿಗೂ ಬೇಡವೇ ಬೇಡ. ಮಳೆ ಬರಲಿ ಜಗಕ್ಕೆ, ಸುಖ ತರಲಿ ಜನಕ್ಕೆ, ಹಸುರೆಮ್ಮ ಉಸಿರು ಅದು ಸುಖದ ಇನ್ನೊಂದು ಹೆಸರು. ಹಸುರಾಗಲಿ ಜಗವು, ಹಸುರಾಗಲಿ ಜಗದೆಲ್ಲರ ಮನವು.
ಏನ್ ಕೋಗಿಲಣ್ಣ, ಇಷ್ಟೊಂದು ಖುಷಿಯಿಂದ ಎಷ್ಟೆಲ್ಲ ಮಧುರವಾಗಿ ಹಾಡ್ತಿದ್ಯಾ? ಮಾಮರ ಚಿಗುರಿತೇನು?
ಇದೇನ್ ಗಿಳಿಯಕ್ಕ, ನೀನು ಸಹ ಈ ಮನುಷ್ಯರ ತರಹ ಮಾತನಾಡುತ್ತೀಯೇ? ನಾನು ಎಲ್ಲ ಕಾಲದಲ್ಲೂ ಹಾಡುತ್ತೇನೆ. ಮಾಮರ ಚಿಗುತಾಗ ಸ್ವಲ್ಪ ಹೆಚ್ಚಷ್ಟೇ.
ಮಾಮರದ ಚಿಗುರಂದ್ರೆ ನಿನಗೆ ಇಷ್ಟ ತಾನೆ?
ಇಷ್ಟ ನಿಜ, ಆದರೆ ತಿನ್ನಲಾಗುತ್ತಿಲ್ಲ. ಈ ಕೆಟ್ಟ ಮನುಷ್ಯ ಚಿಗುರಿನ ಮೇಲೆಲ್ಲ ಔಷಧಿ ಸಿಂಪಡಿಸಿ ಅದನ್ನು ತಿನ್ನದ ಹಾಗೇ ಮಾಡುತ್ತಾನೆ.
ಅಯ್ಯೋ ರಾಮ, ಅದರಿಂದ ಅವನ್ಗೇನ್ ಪ್ರಯೋಜನ?
ನಿಜವಾಗಿ ಏನೂ ಪ್ರಯೋಜನವಿಲ್ಲ, ನಷ್ಟವೇ ಹೆಚ್ಚು. ಆದರೆ ಪ್ರಯೋಜನ ಇದೆ ಎಂದು ಭ್ರಮಿಸಿದ್ದಾನೆ.
ನಷ್ಟವೇ? ಹೇಗಣ್ಣ?
ಚಿಗುರಿನ ಮೇಲೆಲ್ಲ ಔಷಧಿ ಸಿಂಪಡಿಸಿದರೆ ಹೀಚು ಉದರದೆ ಕಾಯಿ ಕಚ್ಚುತ್ತದೆ ಎಂದು ಅವನ ಭಾವನೆ. ಆ ಸಮಯದಲ್ಲಿ ನಾವು ಅದನ್ನು ತಿಂದರೆ ಸತ್ತು ಹೋಗುತ್ತೇವೆ. ಮಾಮರವೆಲ್ಲೋ ಕೋಗಿಲೆಯೆಲ್ಲೋ ಎಂದು ಹಾಡು ಕಟ್ಟಿ ಹಾಡುವ ಇವರ ಉದ್ದೇಶದಲ್ಲಿ ನಮಗಂತೂ ಪ್ರಶಂಸೆಗಿಂತ ಅಣಕವೇ ಎದ್ದು ಕಾಣುತ್ತದೆ.
ಹಾಗೆ ಭಾವಿಸಬೇಡ ಕೋಗಿಲಣ್ಣ. ಔಷಧಿ ಸಿಂಪಡಿಸುವವರೇ ಬೇರೆ, ಕವಿಗಳೇ ಬೇರೆ. ಅವರು ಯಾವತ್ತೂ ನಮ್ಮ ಪರವಾಗಿ ದನಿ ಎತ್ತುತ್ತಾರೆ. ಅದರಲ್ಲೂ ಕೋಗಿಲೆ ಅಂದ್ರೆ ಅವರಿಗೆ ಪಂಚಪ್ರಾಣ.
ಅದನ್ನು ನಾನು ಖಂಡಿತ ಒಪ್ಪುತ್ತೇನೆ. ಗಿಣಿಯಕ್ಕ, ನಿನಗೆ ಗೊತ್ತಿರುವ ಹಾಗೆ ಅನೇಕ ದೇವರುಗಳಿಗೆ ನಾವೇ ವಾಹನ.
ಇದರಿಂದ ನಮ್ಮ ಘನತೆ ಹೆಚ್ಚಿತಲ್ಲವೇ?
ಹೌದು, ಇದರಿಂದ ಸಮಾಜದ ಮೇಲೆ ಎಷ್ಟೊಂದು ಪರಿವರ್ತನೆ ಆಯಿತು ಗೊತ್ತೇ? ನಮ್ಮನ್ನು ಹೊಡೆದು ತಿನ್ನುವವರಲ್ಲಿ ಅನೇಕರಿಗೆ ಕೊಲ್ಲಬಾರದೆಂಬ ಭಾವ ಬೆಳೆಯಿತು. ನಮ್ಮ ಬಗ್ಗೆ ಪ್ರೀತಿ ಹುಟ್ಟಿತು.
ಏನೇ ಇರ್ಲಿ ಕೋಗಿಲಣ್ಣ, ನೀನು ನಿನ್ನ ಕಂಠಸಿರಿಯಿಂದ ಜನಮನ ಗೆಲ್ಲುತ್ತೀಯ.
ಆದರೆ ನೀನು ನಿನ್ನ ತಿಳಿ ಹಸಿರು ಬಣ್ಣದಿಂದ ಜನರ ಮನಗೆಲ್ಲುತ್ತೀಯ.
ನಿನ್ನ ಮೇಲೆ ಈ ಮನುಷ್ಯರು ಒಗಟುಗಳನ್ನೇ ಕಟ್ಟಿದ್ದಾರೆ.
ಹೌದೇ? ಒಗಟೆ ಏನದು ಕೋಗಿಲಣ್ಣ?
ಎಲೆ ಇಲ್ಲ, ಅಡಿಕೆ ಇಲ್ಲ, ಬಾಯಿ ಕೆಂಪು, ಮಳೆ ಇಲ್ಲ, ಮಂಜಿಲ್ಲ, ತೋಟ ಹಸಿರು.
ಹಾಗಂದ್ರೆ ನಾನೇ.
ನಿನ್ನನ್ನು ಮನೆಯಲ್ಲಿ ತಂದು ಸಾಕುತ್ತಾರೆ. ಅರಗಿಳಿ, ಗಿಣಿರಾಮ, ಮುದ್ದುರಾಮ ಎಂದೆಲ್ಲ ಕರೆಯುತ್ತಾರೆ.
ಆದರೆ ನಮ್ಮ ಹಕ್ಕಿ ಸಂಕುಲದಲ್ಲಿ ನವಿಲಿನ ಚೆಲುವಿಗೆ ಸರಿಸಾಟಿ ಯಾರಿದ್ದಾರೆ ಕೋಗಿಲಣ್ಣ? ನಮ್ಮ ಇಡೀ ಭರತಖಂಡವೇ ಅದನ್ನ ರಾಷ್ಟ್ರಪಕ್ಷಿ ಅಂತ ಕರ್ದಿಲ್ವೇ?
ನಿಜ ನಿನ್ನ ಮಾತು, ಅದರದು ವೈಭವದ ಸೌಂದರ್ಯ.
ಏನ್ ಕೋಗಿಲಣ್ಣ, ತುಂಬಾ ಹೊಗಳ್ತಿದ್ಯಾ? ಎಷ್ಟೇ ಆಗ್ಲಿ ಹಾಡಿನಲ್ಲಿ ಜಗವನ್ನ ಮೋಡಿ ಮಾಡುವ ಕಲೆಗಾರ ನೀನು.
ನೋಡ್ದ್ಯಾ, ಈಗ ನೀನಾದರೂ ಮಾಡುತ್ತಿರುವುದೇನು ನನ್ನ ಪ್ರಶಂಸೆ.
ಅಯ್ಯೋ ಕೋಗಿಲಣ್ಣ, ಈ ಸೌಭಾಗ್ಯವೇ ನಮ್ಮ ಪಾಲಿಗೆ ದೌರ್ಭಾಗ್ಯವಾಗಿದೆ. ನಮ್ಮನ್ನ ಬಂಧಿಸಿ ತಂದು ಪಂಜರದಲ್ಲಿ ಕೂಡಿ ಹಾಕಿ ನಮ್ಮ ಸ್ವಾತಂತ್ರ್ಯವನ್ನ ಹರಣ ಮಾಡಿದ್ದಾರೆ.
ನಾನೆಂದೂ ಬಂದಿಯಾಗಿಲ್ಲ, ಆದುದರಿಂದ ನನಗೆ ತಿಳಿದೇ ಇಲ್ಲ.
ನಿಜ, ನಿನಗೆ ಬಂಧನದ ಅನುಭವವೇ ಇಲ್ಲ. ಈ ಮನುಷ್ಯ ನಿರ್ದಯಿ, ಕ್ರೂರಿ, ಸ್ವಾತಂತ್ರ್ಯದ ಬೆಲೆಯನ್ನೇ ಅರಿಯದ ಪಾಪಿ.
ಈ ಮನುಷ್ಯ ತನ್ನ ಸಂತೋಷಕ್ಕಾಗಿ ಎಷ್ಟೆಲ್ಲ ಪ್ರಾಣಿಗಳಿಗೆ ಹಿಂಸೆ ಕೊಡುತ್ತಾನೆ.
ಹೌದಣ್ಣ, ನವಿಲುಗರಿಗಳಿಗಾಗಿ ನವಿಲುಗಳನ್ನೇ ಕೊಲ್ಲುತ್ತಾರೆ. ಹಕ್ಕಿ ಪಿಕ್ಕಿ ಜನಾಂಗದವರಿಗೆ ಇದೇ ಕಸುಬು, ಮಾಂಸವನ್ನ ತಿನ್ನೋದು, ಪುಕ್ಕಗಳನ್ನ ಮಾರೋದು.
ಇದಕ್ಕೆಲ್ಲ ಪರಿಹಾರ ನಾವು ಒಗ್ಗಟ್ಟಾಗಬೇಕು, ಒಟ್ಟಿಗೆ ಪ್ರತಿಭಟಿಸಬೇಕು.
ಅದು ನಿಜ, ಆದ್ರೆ ಅಷ್ಟೊಂದು ಶಕ್ತಿ ನಮ್ಮಲ್ಲಿ ಎಲ್ಲಿದೆ?
ನಮ್ಮ ಪಕ್ಷಿರಾಜ ಗರುಡನಿಗೆ ಇರುವ ಶಕ್ತಿ ಬೇರೆ ಯಾರಿಗಿದೆ? ಆತ ವಿಷ್ಣುವಿಗೆ ವಾಹನನಾಗಿಲ್ಲವೇ?
ನಾವು ಯಾವಾಗಲೂ ಮನುಷ್ಯನ ಅಪಕಾರವನ್ನ ಮಾತ್ರವೇ ನೆನೆದರೆ ಹೇಗೆ? ನಮಗೆ ಬೇಕಾದ ಮಾವು, ಅಗಸೆ, ಸೀಬೆ, ನೇರಳೆ ಗಿಡಗಳನ್ನ ಬೆಳೆಸಿಕೊಡ್ತಾನೆ. ಅದನ್ನ ಕಂಡಾಗ ಇವನ ಸಂತಾನ ಸಾವಿರವಾಗಲಿ ಅಂತ ಹಾರೈಸೋಣ ಅನ್ಸತ್ತೆ.
ನಿಜ ಗಿಣಿಯಕ್ಕ, ಜಗತ್ತೇ ಹೀಗೆ, ಪ್ರತಿಯೊಬ್ಬರಲ್ಲೂ ಒಳ್ಳೆಯದು ಕೆಟ್ಟದು ಎರಡೂ ಇರುತ್ತೆ.
ಅಕೋ ನೋಡು ಕೋಗಿಲಣ್ಣ, ಹಸಿರು ಹಾಸಲೆಯ ಮೇಲೆ ನವಿಲಣ್ಣ ನಾಟ್ಯ ಮಾಡ್ತಾ ಇದ್ದಾನೆ. ಏನ್ ಚಂದ ಕಾಣಿಸ್ತಾನೆ. ಬಾ, ನಾವು ಹೋಗೋಣ.
ಹ್ಞೂ, ಆಗಲಿ ನಡೆ.
ಏನು ನವಿಲಕ್ಕ, ನವಿಲಣ್ಣನ ನಾಟ್ಯ ನೋಡುತ್ತಾ ಮೈಮರೆತೆಯಾ? ಅವನು ಗರಿ ಬಿಚ್ಚುವುದೆಷ್ಟು ಚಂದ, ಆ ಗರಿಗಳ ಬಣ್ಣ ಇನ್ನೆಷ್ಟು ಚಂದ ಅಲ್ಲವೇ ಚೋರೆ?
ನರ್ತನದಲ್ಲಿ ಅವ ಜಗವನ್ನೇ ತನ್ನತ್ತ ಸೆಳೆಯುತ್ತಾನೆ. ಎಷ್ಟೇ ಆಗ್ಲಿ ರಾಷ್ಟ್ರಪಕ್ಷಿ ಎಂಬ ಬಿರುದು ಬೇರಾರಿಗಿದೆ?
ಬಿರುದೇನೋ ಇದೆ, ಆದ್ರೆ ಭದ್ರತೆಯಲ್ಲಿದೆ. ಮೊದಲು ಬೇಟೆಗಾರರು ಮಾತ್ರ ನಮ್ಮನ್ನ ಹಿಡಿಯುತ್ತಿದ್ದರು. ಆದರೆ ನಮ್ಮವರ ಗರಿಯ ಸೌಂದರ್ಯವೇ ನಮಗೆ ಮಾರಕವಾಗಿದೆ. ಈಗ ಎಲ್ಲರೂ ಕೊಲ್ಲುವವರೇ.
ಯಾವುದಾದರೂ ಸುರಕ್ಷಿತ ಜಾಗವನ್ನು ಹುಡುಕಿ ಹೋಗಬಾರದೇ?
ಸುರಕ್ಷಿತ ಜಾಗವೇ? ಮನುಷ್ಯ ಕಾಣದ ಸುರಕ್ಷಿತ ಜಾಗ ಎಲ್ಲಿದೆ ಹೇಳು? ಸಮುದ್ರ, ಗಗನ, ಪರ್ವತ ಎಲ್ಲ ಕಡೆಯೂ ಆವರಿಸಿಕೊಂಡಿದ್ದಾನೆ. ಹೌದಲ್ಲವೇ ಪಾರಿವಾಳ?
ಅಡವಿಗಳಿರುವುದು ನಾವು ಅಡಗಲು ತಾನೆ.
ಅಡವಿಗಳೆಲ್ಲಿವೆ ಈಗ? ನೀನು ರಾಮಾಯಣ ಮಹಾಭಾರತದ ಕಾಲದ ಕಥೆಯ ನೆನೆಸಿಕೊಂಡೆಯಾ? ಈಗ ಕಾಡೆಲ್ಲ ನಾಡಾಗಿದೆ.
ಕಾಡಿನ ಮರಗಳನ್ನೆಲ್ಲ ಕಾಣುವ ಹಾಗೆ ಕಾಣದ ಹಾಗೆ ಕಡಿದು ಸಾಗಿಸುತ್ತಾರೆ. ಇನ್ನು ಕಾಡೆಲ್ಲಿ ಉಳಿಯುತ್ತದೆ? ಅಯ್ಯೋ, ಅವನು ಜಗತ್ತಿನಲ್ಲಿ ತಾನೇ ಮಹಾ ಮೇಧಾವಿ ಅಂತ ತಿಳಿದುಕೊಂಡಿದ್ದಾನೆ. ಔಷಧಿ ಚೆಲ್ಲಿದ ಸೊಪ್ಪು ತರಕಾರಿ ತಿಂದು ಕ್ಯಾನ್ಸರ್ ಬಂದು ಸಾಯುತ್ತಾನೆ. ಮಾಡಿದ್ದುಣ್ಣೋ ಮಹಾರಾಯ.
ಈ ಮನುಷ್ಯರೇ ಹೀಗೆ. ಇವರಿಗೆ ಸಹಜತೆಗಿಂತ ಕೃತಕತೆಯಲ್ಲೇ ಹೆಚ್ಚು ಆಸಕ್ತಿ.
ಏನು ಗುಬ್ಬಕ್ಕ, ಆಗಲೇ ಹೊರಟೇ ಬಿಟ್ಟೆಯಲ್ಲ? ನವಿಲಣ್ಣನ ನಾಟ್ಯ ಬಲು ಸೊಗಸಾಗಿತ್ತಲ್ವೇ?
ಹೌದು ಕಾಗಕ್ಕ, ಎಷ್ಟು ಚಂದ ಕುಣಿತಾನಲ್ವಾ?
ಹೌದು ಹೌದು, ನಮ್ಮ ಪಕ್ಷಿಕುಲದ ಮೋಡಿ ಕಾರಣವಾ?
ಅಯ್ಯೋ, ಬರೀ ಹಕ್ಕಿ ಕುಲಕ್ಕೆ ಮಾತ್ರವಲ್ಲ, ಜಗದ ಜೀವಕುಲಕ್ಕೆಲ್ಲ ಮೋಡಿಕಾರ, ನಿಸೀಮಾ ಕಲಾಕಾರ.
ಒಬ್ಬೊಬ್ಬರಿಗೆ ಒಂದೊಂದು ಕಲೆ ಸಿದ್ಧಿಸಿದೆ. ಗೂಡು ಕಟ್ಟುವುದರಲ್ಲಿ ನಮ್ಮ ಗೀಜುಗನಿಗೆ ಸರಿಸಾಟಿ ಯಾರಿದ್ದಾರೆ? ಅರಮನೆಯಂತಹ ಗೂಡು ಕಟ್ಟುತ್ತಾನೆ. ನೊಜೆ ಹುಲ್ಲನ್ನು ಪೋಣಿಸಿ ಕಟ್ಟುವ ಆ ಗೂಡಿಗೆ ಎಷ್ಟೇ ಮಳೆ ಬಂದರೂ ಒಳಗೆ ಒಂದು ತೊಟ್ಟು ನೀರು ಬರುವುದಿಲ್ಲ. ಮೊಟ್ಟೆ ಮರಿಗಳಿಗೆ ಮೆತ್ತನೆಯ ಹಾಸು. ಹೆಂಡತಿ ಕಾವು ಕೂತಾಗ ತನಗೊಂದು ಪ್ರತ್ಯೇಕ ಕೊಠಡಿ.
ಅಯ್ಯೋ ಕಾಗಕ್ಕ, ತಮಾಷೆ ಗೊತ್ತೇ ನಿನಗೆ? ಒಂದು ಪ್ರತ್ಯೇಕ ಕೊಠಡಿಯಲ್ಲಿ ಸಾಕಾಗುತ್ತದೆ. ಭತ್ತದ ಕಾಲದಲ್ಲಿ ಗೀಜುಗನಿಗೆ ಇಬ್ಬರ ಹೆಂಡತೀರು ಅಂತ ಗಾದೆ ಕೇಳಿಲ್ವಾ ನೀನು?
ಛೀ, ಅದನ್ ಕೇಳಿದ್ರೆ ನಂಗೆ ನಾಚಿಕೆ ಆಗುತ್ತೆ.
ಅದೇನೇ ಇರಲಿ, ಗೀಜುಗನ ಗೂಡಿಗೆ ಈ ಮನುಷ್ಯರು ಬಿದ್ದೇ ಸಾಯ್ತಾರೆ. ರಾಜ ರಾಣಿಯರು ಸಹ ಅರಮನೆಯಲ್ಲಿ ಈ ಗೂಡುಗಳನ್ನು ತೂಗು ಹಾಕುತ್ತಾರೆ. ಕಾಗಕ್ಕ, ನೀನ್ ನೋಡು, ಐದೇ ನಿಮಿಷದಲ್ಲಿ ನಾಲ್ಕು ಕಡ್ಡಿ ಹಾಕಿ ಗೂಡು ಕಟ್ತೀಯ. ಆದರೆ ಅದರಲ್ಲಿ ಮೊಟ್ಟೆ ಹೇಗೆ ನಿಲ್ತಾವೆ?
ನನ್ನ ಮೊಟ್ಟೆ ಮಾತ್ರವಲ್ಲ ಗುಬ್ಬಕ್ಕ, ಕೋಗಿಲಕ್ಕ ಸಹ ನನ್ನ ಗೂಡಲ್ಲೇ ಮೊಟ್ಟೆ ಇಟ್ಟು ಹೋಗ್ತಾಳೆ. ಅವಳಿಗೆಲ್ಲಿ ಮರಿ ಮಾಡಲಿಕ್ಕೆ ಬರುತ್ತೆ? ಹೋಗ್ಲಿ ಅಂತ ನಾನೇ ಕಾವು ಕೊಟ್ಟು ಅವಳ ಮೊಟ್ಟೆಗಳನ್ನು ಮರಿ ಮಾಡ್ಕೊಡ್ತೀನಿ.
ನಿನಗೆ ಈ ಹಾವುಗಳ ಕಾಟವಿಲ್ಲವೇ?
ಯಾಕಿಲ್ಲ, ಕಾಗೆ ಕುಲ ನಾಶ ಮಾಡುವೆ ಈ ಹಾವು.
ಕಾಗಕ್ಕ, ನಮ್ಮ ಸಂತತಿ ಸಹ ಇಲ್ಲವಾಗುತ್ತಾ ಬರುತ್ತಿದೆ. ನಿನಗಾದರೋ ಕಣ್ಣಿಗೆ ಕಾಣುವ ಶತ್ರುಗಳು, ನಮಗಾದರೋ ಕಣ್ಣಿಗೆ ಕಾಣದಂತೆ ಕೊಲ್ಲುವ ಶತ್ರುಗಳು.
ಕಣ್ಣಿಗೆ ಕಾಣದ ಶತ್ರುಗಳೇ ಹೇಗೆ ಸಾಧ್ಯ?
ಹೌದಕ್ಕ, ಅತಿಯಾದ ವಿಜ್ಞಾನವೇ ಜೀವಕುಲಕ್ಕೆ ಮಾರಕವಾಗಿದೆ.
ಅದು ಹೇಗೆ?
ಈ ದೂರದರ್ಶನದ ಶಿಖರಗಳಿಂದ ಚಲಿಸುವ ವಿದ್ಯುತ್ಕಾಂತ ತರಂಗಗಳು ನಾವಿಡುವ ಮೊಟ್ಟೆಗಳಿಗೆ ತಾಗಿ ಒಳ ಪ್ರವೇಶಿಸಿ ಮರಿಯಾಗದಂತೆ ನಾಶ ಮಾಡುತ್ತವೆ.
ಅಯ್ಯೋ ದೇವರೇ, ಹೀಗಾದರೆ ಮುಂದೇನಕ್ಕ?
ನಮ್ಮ ವಂಶ ಇಂದೇ ಅಂತ್ಯವಾಗುತ್ತಿರುವಾಗ ಮುಂದಿನ ಮಾತೆಲ್ಲಿ? ಇಷ್ಟೆಲ್ಲ ಶೋಚನೀಯವಾಗಿರುವಾಗ ಈ ಮನುಷ್ಯರು ವಿಶ್ವಗುಬ್ಬಿ ದಿನವನ್ನು ಆಚರಿಸುತ್ತಿದ್ದಾರೆ. ಈ ವಿಪರ್ಯಾಸಕ್ಕೆ ಅಳಬೇಕೋ ನಗಬೇಕೋ ತಿಳಿಯುತ್ತಿಲ್ಲ.
ನಡೆ, ಕಾಡಿನ ಕಡೆಗಾದ್ರೂ ಹೋಗೋಣ. ಅಲ್ಲಿ ಪರಿಸರ ಹಾನಿ ಆಗದೇ ಇರುವ ನಿರ್ಮಲ ವಾತಾವರಣದಲ್ಲಿ ಇದ್ದು ಬರೋಣ.
ಪಕ್ಷಿರಾಜ, ವಂದಿಸುವೆ ನಿನಗೆ.
ಓಹೋ ರಾಜಹಂಸ, ಏನಿದಾಶ್ಚರ್ಯ! ಜಲವನ್ನು ಬಿಟ್ಟು ನೆಲದ ಮೇಲೆ?
ನನಗೂ ಸಹ ನಿನ್ನನ್ನು ಕಂಡುದೇ ಆಶ್ಚರ್ಯ. ಸದಾ ಗಗನಗಾಮಿಯಾದ ನೀನು ಧರೆಗಿಳಿದು ಈ ಮರದ ಮೇಲೆ ಕುಳಿತಿರುವೆಯಲ್ಲ.
ಹಾರಿ ಹಾರಿ ಆಯಾಸವಾದಾಗ ವಿಶ್ರಾಂತಿಗಾಗಿ ಮರವನ್ನೇರಿ ಕುಳಿತು ಬಿಡುತ್ತೇನೆ. ಅಂದ ಹಾಗೆ ನಿನಗೆ ನೀರು ಬಿಟ್ಟು ನೆಲದ ಮೇಲೆ ಇರಲು ಸಾಧ್ಯವೇ?
ಸ್ವಲ್ಪ ಕಾಲ ಇರಬಹುದು, ನೀರಿನ ಬೇಸರ ನೀಗುತ್ತದೆ. ಆ ನಂತರ ನೀರಿಗಿಳಿದಾಗ ಹೊಸತನ ಬರುತ್ತದೆ.
ನಮಗೆ ಈ ಯೋಗ ಇಲ್ಲ ನೋಡು.
ನಿನ್ನ ಯೋಗಕ್ಕೇನು ಕಡಿಮೆಯೇ? ಮಹಾನ್ ವಿಷ್ಣುವನ್ನೇ ನೆತ್ತಿಯಲ್ಲಿ ಹೊತ್ತು ಹಾರುವ ಯೋಗ.
ಒಂದು ಅರ್ಥದಲ್ಲಿ ನಿನ್ನ ಮಾತು ನಿಜ. ಆದರೆ ಇತ್ತೀಚೆಗೆ ಮುಗಿಲಿನಲ್ಲೂ ಅಪಾಯ ತಪ್ಪಿಲ್ಲ. ಅತಿ ವೇಗದ ವಿಮಾನಗಳು, ರಾಕೆಟುಗಳು, ಸ್ಯಾಟಲೈಟುಗಳು ನಾವು ದಿಕ್ಕು ಬದಲಾಯಿಸುವುದರೊಳಗಾಗಿ ಡಿಕ್ಕಿ ಹೊಡೆಯುತ್ತವೆ. ಆಮೇಲೆ ಹಕ್ಕಿಯೇ ಬಂದು ಡಿಕ್ಕಿ ಹೊಡೆಯುತ್ತೆಂದು ಪತ್ರಿಕೆಯಲ್ಲಿ ಸುದ್ದಿ ಮಾಡುತ್ತಾರೆ. ನಮಗೇನು ಸಾಯಲು ಆಸೆಯೇ?
ಯುದ್ಧಕಾಲ ಬಂತೆಂದರೆ ಇನ್ನೂ ಕಷ್ಟವೆಂದು ತೋರುತ್ತೆ.
ಅಯ್ಯೋ, ಅದನ್ನು ಹೇಳುತ್ತೀರದು. ಮದ್ದುಗುಂಡುಗಳಿಂದ ಆಕಾಶವೆಲ್ಲ ಹೊಗೆಯಾಗಿ ಉಸಿರಾಡಲು ಕಷ್ಟವಾಗುತ್ತದೆ. ಆಮ್ಲಜನಕವನ್ನು ಹುಡುಕಿ ಭೂಮಿಗೆ ಬರಬೇಕಾಗುತ್ತದೆ.
ಅಂದ್ಹಾಗೆ ಕಾಗಕ್ಕ ಗುಬ್ಬಕ್ಕ ಸಿಕ್ಕಿದ್ರು. ನಾಡು ಬೇಸರವಾಗಿ ಕಾಡಿನೆಡೆಗೆ ಹೋದ್ರು.
ಈಗ ಕಾಡಿಗೂ ನಾಡಿಗೂ ವ್ಯತ್ಯಾಸವೆಲ್ಲಿದೆ ಹಂಸರಾಜ? ಕಾಡನ್ನೆಲ್ಲ ಕಡಿದು ಬರಿದು ಮಾಡಿದ್ದಾನೆ ಈ ಮಾನವ.
ನಿಜ, ಒಂದು ಕಾಲದಲ್ಲಿ ಕಾಡೆಂದರೆ ಖಗಮೃಗಗಳ ಬೀಡಾಗಿತ್ತು. ಈಗ ನೋಡು, ಆನೆ, ಚಿರತೆ, ಕರಡಿ, ಹುಲಿ ಮುಂತಾದವು ಕಾಡನ್ನು ಬಿಟ್ಟು ನಾಡಿಗೆ ಓಡುತ್ತಿವೆ.
ಓಡದೆ ಇನ್ನೇನು ಮಾಡುತ್ತವೆ?
ಮರಗಳ್ಳರ ದಂಧೆ ಜೋರಾಗಿದೆ. ರಾತ್ರೋರಾತ್ರಿ ಕಾಡಿನ ಬೃಹತ್ ಮರಗಳನ್ನೆಲ್ಲ ನೆಲಕ್ಕುರುಳಿಸುತ್ತಾರೆ. ಪಕ್ಷಿರಾಜ, ಈ ಮನುಷ್ಯ ಪೂರ್ತಿ ಕೆಟ್ಟವನಲ್ಲ ಅಲ್ಲವೇ?
ಖಂಡಿತ ಅಲ್ಲ. ಮನುಷ್ಯರಲ್ಲಿ ಮೂಢರೂ ಇದ್ದಾರೆ, ಬುದ್ಧಿವಂತರೂ ಇದ್ದಾರೆ.
ಅರೇ ಪಾರಿವಾಳಣ್ಣ, ಎಲ್ಲಿಂದ ಬಂದೆ?
ನಾನು ಮಲೇಷ್ಯಾದಿಂದ ಬಂದೆ.
ಮಲೇಷ್ಯಾ ಅದು ಹೊರರಾಷ್ಟ್ರವಲ್ಲವೇ? ಚೀನಾ ದೇಶದ ತಪ್ಪಲಿನಲ್ಲಿ ಸಮುದ್ರದ ಆಚೆ ಬದಿಗಿದೆ.
ಹೌದು, ಹಾರುವವರಿಗೆ ಸಮುದ್ರದ ಆಚೆ ಆದರೇನು ಈಚೆ ಆದರೇನು ಒಂದೇ ದಿನದ ಪಯಣ. ಗರುಡಣ್ಣ, ಅಲ್ಲಿ ಮನುಷ್ಯರು ಹಕ್ಕಿಗಳನ್ನು ಎಷ್ಟೊಂದು ಪ್ರೀತಿಸುತ್ತಾರೆ ಅಂತೀಯ.
ಅಲ್ಲಿ ಅವುಗಳನ್ನು ಹಿಡಿದು ತಿನ್ನುವವರಿಲ್ಲವೇ?
ಎಲ್ಲಾದರೂ ಉಂಟೆ? ತುಂಬು ಪ್ರೀತಿಯಿಂದ ಮುದ್ದು ಮಾಡುತ್ತಾರೆ. ದಯೆಯೇ ಮೂರ್ತಿ ಬೆತ್ತಂತವರು ಈ ಮಾನವರು. ನಂಬಿಕೆ ಇದ್ದರೆ ಬದುಕು ಹಸನು.
ಈ ಮಾತು ಸ್ಥಿರವಾಗಲಿ, ಹಕ್ಕಿಗಳ ಜಗತ್ತಿನಲ್ಲಿ ಶಾಂತಿ ನೆಲೆಸಲಿ.
ಇಂದು ಹಕ್ಕಿಗಳ ಸಮಾವೇಶ, ನಡೀರಿ ಎಲ್ಲರೂ ಅಲ್ಲಿಗೆ ಹೋಗೋಣ.
ಹಾಗೆಯೇ ಆಗಲಿ.
ಏನು ಕಾಜಾಣ, ಸಂಭ್ರಮದಿಂದ ಬರುತ್ತಿದೆಯೇ? ಎತ್ತ ಕಡೆ ಹೊರಟೆ?
ನಿನ್ನ ತಲೆ ಬರುತ್ತಿದ್ದೇನೆ.
ನನ್ನ ತಲೆ? ಏನು ಸಮಾಚಾರ?
ಬೆಟ್ಟದ ತಪ್ಪಲಲ್ಲಿ ಹಕ್ಕಿಗಳ ಸಮಾವೇಶ ನಡೆಯುತ್ತಿದೆ.
ಹೌದಲ್ಲ, ಮರೆತೇ ಹೋಗಿತ್ತು.
ನಿನ್ನನ್ನು ಕರೆಯಲೆಂದೇ ಬಂದೆ. ಸಮಾವೇಶದಲ್ಲಿ ನಿನಗೆ ಸನ್ಮಾನ. ನಿನ್ನನ್ನು ಕರೆತರುವಂತೆ ಸಭಾಧ್ಯಕ್ಷ ಪಕ್ಷಿರಾಜ ನನ್ನನ್ನು ಕಳುಹಿಸಿದ.
ನನಗೇಕಪ್ಪ ಸನ್ಮಾನ? ನಾನೇನು ಸಾಧನೆ ಮಾಡಿದ್ದೇನೆ ಅಂತ?
ಗೂಡು ಕಟ್ಟುವ ಕಲೆಯಲ್ಲಿ ನಿನಗೆ ಸರಿಯಾದವರು ಯಾರಿದ್ದಾರೆ? ನಿನ್ನ ಗೂಡುಗಳ ಚೆಂದಕ್ಕೆ ಇಡೀ ಮನುಕುಲವೇ ಮರುಳಾಗಿದೆ.
ಕಳೆದ ಸಾಲಿನ ಸಮಾವೇಶದಲ್ಲಿ ಮೂವರಿಗೆ ಸನ್ಮಾನ ಆಗಿತ್ತಲ್ಲವೇ?
ಆಗಿತ್ತು. ಈ ಸಾರಿಯೂ ಮೂವರು ಸಾಧಕರಿಗೆ ಸನ್ಮಾನ. ಕಲೆಗೆ ನೀನು, ಗಾನಕ್ಕೆ ಕೋಗಿಲೆ, ನರ್ತನಕ್ಕೆ ನವಿಲು ಸನ್ಮಾನಕ್ಕೆ ಆಯ್ಕೆಯಾದವರು.
ಇದೊಂದು ಒಳ್ಳೆಯ ಪರಂಪರೆ.
ಖಂಡಿತವಾಗಿ. ಅಂದ ಹಾಗೆ ಸಮಾರಂಭದಲ್ಲಿ ಪಕ್ಷಿರಾಜ ಗರುಡನಿಂದ ಭಾಷಣ.
ಅಂದ ಮೇಲೆ ಇಡೀ ಪಕ್ಷಿ ಸಂಕುಲವೇ ಸೇರುತ್ತದೆ.
ಈಗಾಗಲೇ ನೆರೆದಿದೆ. ರಾಷ್ಟ್ರದ ಎಲ್ಲ ಪಕ್ಷಿಧಾಮಗಳಿಂದ ಹಕ್ಕಿಗಳ ಹಿಂಡೇ ಬಂದಿದೆ. ಅನೇಕ ವಿದೇಶಿ ಹಕ್ಕಿಗಳು ದಂಡು ದಂಡಾಗಿ ಬಂದಿವೆ. ನಮ್ಮ ಕರ್ನಾಟಕದ ನೀಲಕಂಠ ಪಕ್ಷಿಯೂ ಬಂದಿದೆ.
ನಡೆ, ಬೇಗ ಹೋಗೋಣ. ಪುಟಾಣಿ ಬೆಳ್ಳಕ್ಕಿ, ಯಾಕೆ ಓಡಿ ಓಡಿ ಬರುತ್ತಿರುವೆ?
ಮನುಷ್ಯರ ಹಿಂಡೊಂದು ಇತ್ತ ಬರುತ್ತಿದೆ.
ನೋಡಲು ಬರುತ್ತಿದ್ದಾರೋ ಅಥವಾ ಬೇಟೆಯಾಡಲು ಬರುತ್ತಿದ್ದಾರೋ ತಿಳಿದು ಬಾ.
ಅವರು ಏಕೆ ಬರುತ್ತಿದ್ದಾರೆಂದು ಗೊತ್ತಾಗುತ್ತಿಲ್ಲ.
ಹೇಗಾದರೂ ಆಗಲಿ, ರಣಹದ್ದುಗಳೇ, ಅವರ ಮೇಲೆರಗಲು ಸಿದ್ಧರಾಗಿರಿ.
ಗರುಡಣ್ಣ, ಮನುಷ್ಯರ ಹಿಂಡು ಬೇರೆ ಕಡೆ ಸಾಗಿತು.
ಒಳ್ಳೆಯದೇ ಆಯಿತು, ಅವರ ಉದ್ದೇಶವು ಒಳ್ಳೆಯದೇ ಇರಬಹುದು. ಬನ್ನಿ ಬನ್ನಿ, ಹಕ್ಕಿಗಾನ ಹಾಡಿನೊಂದಿಗೆ ಎಲ್ಲರೂ ನರ್ತಿಸಿರಿ.
ಹಾರುವೆವು ನಾವು ಮುಗಿಲ ಮಾಲೆಯ ಮೇಲೆ, ಏರುವೆವು ನಾವು, ಬಾನಂಗಳದಿ ನಲಿವ ಬಾನಾಡಿಗಳು ನಾವು. ಗಿಡ ಮರಗಳೆಮ್ಮ ಜೀವ, ಒಲುವೆಮ್ಮ ಭಾವ. ರಸಗೊಬ್ಬರ ಬೇಡ, ಕ್ರಿಮಿನಾಶಕ ಬೇಡ, ಜೀವಕ್ಕೆ ವಿಷ ಉಣಿಸುವ ಕಾರ್ಯ ಎಂದಿಗೂ ಬೇಡವೇ ಬೇಡ. ಮಳೆ ಬರಲಿ ಜಗಕ್ಕೆ, ಸುಖ ತರಲಿ ಜನಕ್ಕೆ, ಹಸುರೆಮ್ಮ ಉಸಿರು ಅದು ಸುಖದ
ಇದುವರೆಗೂ hakkiyaBalaga ಕಾರ್ಯಕ್ರಮದಲ್ಲಿ ಆನಂದನಗರ ಚಿಲಿಪಿಲಿ ಮಕ್ಕಳ ತಂಡವು ಪ್ರಸ್ತುತಪಡಿಸಿದ ಹಕ್ಕಿಗಳ ಜೀವಭಾವವೆಂಬ ನಾಟಕವನ್ನು ಕೇಳಿದಿರಿ. ನಿರ್ದೇಶನ ಶ್ರೀಮತಿ ಶ್ಯಾಮಲಾ ಸತ್ಯ, ರಾಗ ಸಂಯೋಜನೆ ಶ್ರೀಮತಿ ಲಕ್ಷ್ಮೀ ಪ್ರಸಾದ್, ಸಹಕಾರ ಶ್ರೀಮತಿ ರೂಪಾ ಎಂವಿ ಹಾಗೂ ಶ್ರೀಮತಿ ಜೆ ಪಿ ಪ್ರಿಯಾಂಕಾ. ಭಾಗವಹಿಸಿದ ಮಕ್ಕಳು ವಿಹಾನ್, ಸಮನ್ವಿ, ಆಶ್ವಿ, ಋತ್ವಿಕಾ, ಭುವಿಕಾ, ಸಿರಿ, ಶ್ರೀಖಾ, ನವ್ನೀತ್, ನಿವಾನ್ ಹಾಗೂ ನಾನು ಸ್ಫೂರ್ತಿ. ಎಲ್ಲ ಕೇಳುಗರಿಗೂ ವಂದನೆಗಳು.